Hello everyone, welcome to Curiosity Corner. ನಾನು ನಿಮ್ಮ ಅರಸೀಕೆರೆ ಹುಡುಗಿ, ನಿಮ್ಮೆಲ್ಲರ ನೆಚ್ಚಿನ ಬೆಡಗಿ ಕಲಾವತಿ. ಇವತ್ತಿನ ಮಿನಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮೊದಲಿಗೆ ಇಲ್ಲಿ ಶಾಪಿಂಗ್ ಮಾಲ್ನ ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ಸುಮ್ಮನೆ ಸ್ಟೀಲ್ ಬಾಟಲ್ ತಗೊಳ್ಳೋಣ ಅಂತ ಶಾಪಿಂಗ್ ಹೋಗಿದ್ವಿ ಅಕ್ಕನ ಜೊತೆ. ಇವತ್ತು ಸ್ಟೀಲ್ ಬಾಟಲ್ ಅವರಿಗೆ ಒಂದು ಲೈಕ್ ಆಯ್ತು ಅಂದ್ಬಿಟ್ಟು ಸಿಂಪಲಾಗಿರೋದೊಂದು ತೊಗೊಂಡ್ರು. ನೆಕ್ಸ್ಟು ನಾವು ಅದನ್ನು ಮುಗಿಸ್ಕೊಂಡು ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಮಾರ್ಕೆಟೆಲ್ಲ ನೋಡಿಕೊಂಡು ನೋಡ್ತಾ ಇರ್ಬೋದು. ಅದನ್ನು ನೋಡ್ಕೊಳ್ತಾ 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 ನಾವು ಎಲ್ಲಿಗೆ ಬರ್ತಾ ಇದ್ದೀವಿ ಅಂದರೆ, ಈಗ ನಮ್ಮ ಮಾರ್ಕೆಟ್ ಒಳಗಡೆ ಬರ್ತಾ ಇದ್ದೀವಿ. ಯಾಕೆ ಅಂದರೆ ಮಾರ್ಕೆಟಿಂದ ಒಳಗಡೆ ಗಣಪತಿ ಪೆಂಡಲ್ ಮುಂದೆಗಡೆ ಒಂದು ಆಪೋಸಿಟ್ ಅಂಗಡಿ ಇದೆ. ಅಲ್ಲಿ ಒಂದು ಸರವನ್ನು ಪರ್ಚೇಸ್ ಮಾಡಬೇಕಿತ್ತು ನಮ್ಮಮ್ಮನಿಗೋಸ್ಕರ, ಅದಕ್ಕೋಸ್ಕರ ಅಲ್ಲಿಗೆ ಹೋಗಿದ್ವಿ. ನೋಡ್ತಾ ಇರ್ಬೋದು ಅಲ್ಲಿ ಏನೆಲ್ಲ ಸಿಗುತ್ತೆ ಅನ್ನೋದನ್ನು ನಾನು ಶಾರ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ. ಈ ಅದರಲ್ಲೂ ಒಂದು ಸರವನ್ನು ಚೂಸ್ ಮಾಡ್ಕೊಂಡ್ವಿ ನಾವಂತೂ. ರೈಟು ತುಂಬ ಜಾಸ್ತಿ ಅಂತ ಅನ್ನಿಸ್ತು, ಆದ್ರೂ ಬಾಳಿಕೆ ಆರು ತಿಂಗಳು ಗ್ಯಾರಂಟಿ ಕೊಟ್ಟರು. ಸೊ ನಮಗೆ ಸ್ವಲ್ಪ ಇಷ್ಟ ಆಯಿತು ಅಂತ ತೊಗೊಂಡ್ವಿ. ನೆಕ್ಸ್ಟ್ ಅಕ್ಕಂಗೆ ಸ್ವಲ್ಪ ಐಬ್ರಾ ಮಾಡ್ಸೋದಿತ್ತು ಅಂದ್ಬಿಟ್ಟು ಬ್ಯೂಟಿ ಪಾರ್ಲರಿಗೆ ಹೋಗಿದ್ವಿ. ಅವ್ರಿಗೆ ಸರ್ಟಿಫಿಕೇಟ್ ಕೂಡ ಬಂದಿದೆ ರೀ, ಹೋಗ್ಬೋದು ನೀವು. ಯಾವ ಬ್ಯೂಟಿ ಪಾರ್ಲರ್ ಅಂತ ಕೇಳಿದರೆ ಪ್ರಕೃತಿ ಬ್ಯೂಟಿ ಪಾರ್ಲರ್ ಅಂತ. ಕೊನೆಯಲ್ಲಿ ಅದೊಂದು ಕೆಳಗಡೆ ಬರ್ತಾ ನಾವು ಬೋರ್ಡನ್ನು ತೋರಿಸ್ತೀವಿ, ನೋಡ್ಕೊಂಡು ನೀವು ಕೂಡ ವಿಸಿಟ್ ಮಾಡ್ಬೋದು. ಚೆನ್ನಾಗಿ ಮಾಡಿದರು. ಜಾಸ್ತಿ ಉರಿಯೆಲ್ಲ, ಅಂದರೆ ಐಬ್ರಾ ಮಾಡಿಸ್ಕೋಬೇಕಾದ್ರೆ ಜಾಸ್ತಿ ನೋವಾಗಲ್ಲ ಅಂತೆಲ್ಲ ಹೇಳಿದರು. ಸೊ ಇವರು ರೆಗ್ಯುಲರ್ ಕಸ್ಟಮರ್ ಅಂತ ಕೂಡ ಅಕ್ಕ ಹೇಳಿದರು, ಹಾಗಾಗಿ ಅಲ್ಲಿಗೆ ಹೋಗಿದ್ವಿ. ಅದಾದಮೇಲೆ ನಾವು ಮತ್ತೆ ಅದೇ ರೋಡಲ್ಲಿ ವಾಪಸ್ ಆಗ್ತಾ ಇನ್ನೇನೇನು ಪರ್ಚೇಸ್ ಇದೆ ಅಂತ ನೆನಪಿಸ್ಕೊಂಡ್ವಿ. ಆವಾಗ ನನಗೆ ನೆನಪಾಯ್ತು ನಾನು ಸ್ಲಿಪ್ಪರ್ ತೊಗೋಬೇಕಿತ್ತು ಅಂತ. ಸೊ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಸ್ಲಿಪ್ಪರ್ ಸಿಗಲಿಲ್ಲ ಅಂದ್ಬಿಟ್ಟು ವಾಪಸ್ ಆದ್ವಿ. ಅಲ್ಲೊಂದು ರೀತಿ ಕಾಮಿಡಿ ಎಲ್ಲ ನಡೆದೋಯ್ತು. ಅದಾದಮೇಲೆ ನಾವು ವಾಚ್ ಅಂಗಡಿ ವಿಸಿಟ್ ಮಾಡಿ ಅಕ್ಕನ ಹಳೆ ವಾಚ್ ಇತ್ತು ಅಂದ್ಬಿಟ್ಟು ಕೇಳಿದ್ವಿ. ಬಟ್ ಬ್ಯಾಡ್ ಲಕ್, ನಮ್ಮ ವಾಚ್ ಸಿಗಲಿಲ್ಲ. ಇವತ್ತಿನ ಮಿನಿ ವ್ಲಾಗ್ ಇಷ್ಟೇ. Bye bye, thank you, see you.